ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ವಿಷಯ ಬಂದು ನೀವೇನಾದರೂ ಸಿ ಎಸ್ ಪಿನ ನಡೆಸ್ತಾ ಇದ್ದರೆ, ಇಲ್ಲ ಅದರ್ ಅಂದರೆ ಪೇನಿಯರು ಮತ್ತು ರ್ಯಾಪಿಪೇ, ಏರ್ಟೆಲ್ ಪೇಮೆಂಟ್ ಬ್ಯಾಂಕ್ ಈ ಥರ ನೀವು ಕಸ್ಟಮರ್ಗೆ ಆನ್ಲೈನಲ್ಲಿ ಹಣನ ವಿತ್ಡ್ರಾ ಮಾಡಿ ನೀವು ಏನಾದರೂ ಅರ್ನ್ ಮಾಡ್ತಾಯಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಏನಪ್ಪ ವಿಷಯ ಅಂತಂದರೆ, ನೀವು ಕಸ್ಟಮರ್ ಸರ್ವಿಸ್ ಪಾಯಿಂಟ್ ಅಂದರೆ ಸಿ ಎಸ್ ಪಿ ನಡೆಸ್ತಾ ಇದ್ದಾಗ ನೀವು ಬಯೋಮೆಟ್ರಿಕ್ ಮೇಲೆ ನೀವು ಆಧಾರ್ ಪೇಮೆಂಟ್ ಸಿಸ್ಟಮ್ ಮುಖಾಂತರ ನೀವು ಕಸ್ಟಮರ್ಗೆ ಅಮೌಂಟ್ನ ವಿತ್ಡ್ರಾ ಮಾಡಿಕೊಡ್ತಾ ಇರ್ತೀರ. ಬಟ್ ಇವಾಗ ಲೇಟೆಸ್ಟಾಗಿ ಒಂದು ಹೊಸ ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನಪ್ಪ ಅಂತ ಅಂದರೆ, ಮಾರ್ಚ್ ಮೂವತ್ತೊಂದರ ನಂತರ ನೀವು ಎ ಎ ಪಿ ಎಸ್ ಮಾಡಬೇಕು ಅಂದರೆ ಕೆಲವು ಬಯೋಮೆಟ್ರಿಕ್ ಡಿವೈಸ್ಗಳು ರನ್ ಆಗಲ್ಲ, ಬಂದಾಗುತ್ತೆ. ನೀವು ಈಗಲೇ ಕೂಡ ಹೊಸ ಬಯೋಮೆಟ್ರಿಕ್ ಡಿವೈಸ್ಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಹತ್ರ ಯೂಸ್ ಮಾಡ್ತಿರೋಂಥ ಡಿವೈಸ್ಗಳು ಕೂಡ ಅವ್ರು ಹೇಳಿರೋ ವ್ಯಾಪ್ತಿಗೆ ಬಂದರೆ ನೀವೇನು ಮತ್ತೆ ಪರ್ಚೇಸ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಅದರಲ್ಲಿ ಅವರು ಎರಡು ಕೆಟಗರಿ ಮಾಡಿದ್ದಾರೆ. ಒಂದು ಕೆಟಗರಿ ಬಂದು ಎಲ್ ಜೀರೋ ಅಂತ, ಇನ್ನೊಂದು ಬಂದು ಎಲ್ ಒನ್ ಅಂತ. ಈ ಎಲ್ ಜೀರೋ ಕೆಟಗರಿ ಇದೆಯಲ್ಲ, ಆ ಎಲ್ ಜೀರೋ ಕೆಟಗರಿನ ಮಾತ್ರ ಅವರು ನಿರ್ಬಂಧಿಸ್ತಾ ಇದ್ದಾರೆ. ಎಲ್ ಒನ್ ಕೆಟಗರಿ ಬಯೋಮೆಟ್ರಿಕ್ಗಳು ರನ್ ಆಗ್ತವೆ. ಎಲ್ ಒನ್ನು ಎಲ್ ಜೀರೋನ ಯಾವ ಥರ ಪತ್ತೆ ಮಾಡೋದು ಅಂತ ನೀವು ಅನುಮಾನ ಇತ್ತು ಅಂದರೆ, ನಿಮ್ಮದು ಸೇಮ್ ಮಾಡೆಲ್ಗಳನ್ನ ಬ್ಯಾಕ್ ಸೈಡಲ್ಲಿ ಕೊಟ್ಟಿರ್ತಾರೆ, ಅಲ್ಲೇ ನೀವು ನೋಡ್ಕೋಬೋದು. ಈಗ ಸಪೋಸ್ ನಾನೊಂದು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಇದು ಮೋರ್ಫೋ ಡಿವೈಸ್ಗಳು. ಈ ಮೋರ್ಫೋದಲ್ಲಿ ಬಂದು M S zero one three double zero E three ಅಂತ ಇದೆ. ಇದು ಎಲ್ ಒನ್ ಡಿವೈಸ್ ಅಂದರೆ ಲೋ ಸೆಕ್ಯೂರಿಟಿ ಪ ಇದೆ ಇದರಲ್ಲಿ. ಅದಕ್ಕೆ ಇದನ್ನು ತೆಗಿತಾ ಇದ್ದಾರೆ. ಯಾಕಂದರೆ ಇತ್ತೀಚೆಗೆ ಆನ್ಲೈನಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲವು ದೋಖಗಳು ಅಂದರೆ ಫಿಂಗರ್ ಪ್ರಿಂಟ್ದು ಸಮಸ್ಯೆಗಳು ಆಗ್ತಾಯಿದೆ. ಇದೆಲ್ಲ ಲೋ ಫಿಂಗರ್ ಪ್ರಿಂಟ್ನು ಕೂಡ ಕ್ಯಾಪ್ಚರ್ ಮಾಡುತ್ತೆ ಎಲ್ ಜೀರೋ ಡಿವೈಸ್ಗಳು. ಅದಕ್ಕೆ ಇವರು ಹೊಸದಾಗಿ ಈಗ M S zero one three double zero ಅಂತ ರೀಸೆಂಟಾಗಿ ಲಾಂಚ್ ಮಾಡಿದ್ದಾರೆ ಒಂದು ವರ್ಷದಿಂದ ಈಚೆಗೆ. ಇ ತ್ರೀ ಆರ್ ಡಿ ಅಂತ ಬರುತ್ತೆ ನೋಡಿ. ಸೇಮು ನೋಡಲಿಕ್ಕೆ ನೋಡೋಕ್ಕೆ ಪಿಕ್ಚರ್ ಒಂದೇ ರೀತಿ ಕಾಣುತ್ತೆ, ಇಲ್ಲಿ ಮಾಡಲು ಚೇಂಜ್ ಆಗುತ್ತೆ ಇಲ್ಲಿ. ಮತ್ತು ಇಲ್ಲೂ ಕೂಡ ತೋರಿಸಿರ್ತಾನೆ ನೋಡಿ, ಇಲ್ಲಿ ಎಲ್ ಒನ್ ಅಂತ ಕೊಟ್ಟಿರ್ತಾನೆ. M S zero sorry M S O one three double zero E three R D ಅಂತ ಇದು ಎಲ್ ಒನ್ ಡಿವೈಸಿಗೆ ಬರುತ್ತೆ. ಈ ಥರ ನೀವು ಬ್ಯಾಕ್ ಸೈಡಲ್ಲಿ ನೀವು ನಿಮ್ಮ ಡಿವೈಸ್ನ ಬ್ಯಾಕ್ ಸೈಡಲ್ಲಿ ಒಂದು ಸ್ಟಿಕ್ಕರ್ ಕೊಟ್ಟಿರ್ತಾನೆ, ಸ್ಟಿಕ್ಕರಲ್ಲಿ ನೋಡಿ ನೀವು ಕನ್ಫರ್ಮ್ ಮಾಡ್ಕೋಬೋದು. ಇದೇ ಅಂತಲ್ಲ, ನೀವು ಮಂತ್ರನೂ ಯೂಸ್ ಮಾಡ್ತಾಯಿದ್ರೆ ಈ ಮಂತ್ರದಲ್ಲಿ ನೋಡಿ ಈಗ ಓಲ್ಡ್ ಬರುತ್ತೆ, ಎಮ್ ಎಫ್ ಎಸ್ ಹಂಡ್ರೆಡ್ ಅಂತ ಬರುತ್ತೆ. ಇದು ಎಮ್ ಎಫ್ ಎಸ್ ಹಂಡ್ರೆಡ್ ಬಂದು ಇದು ಎಲ್ ಜೀರೋಗೆ ಸೇರ್ಕೊಳ್ಳುತ್ತೆ. ಇದು ನೋಡಿ ಇತ್ತೀಚೆಗೆ ಲಾಂಚ್ ಆಗಿರ್ತಕ್ಕಂಥದ್ದು ಇದು M F S one one zero L one biometric ಅಂದರೆ ಇದು ಲೇಟೆಸ್ಟ್, ಅಂದರೆ ಈಗ ನಿಮಗೆ ರನ್ನಿಂಗ್ ಆಗೋಂಥದ್ದು ಇದೇ ಡಿವೈಸು. ಈ ಹಳೆ ಡಿವೈಸ್ಗಳೆಲ್ಲ ಈಗ ಮಾರ್ಚ್ ಮೂವತ್ತೊಂದರ ಗಂಟೆ ಮಾತ್ರ ನಡೆಯುತ್ತೆ. ಮಾರ್ಚ್ ಮೂವತ್ತೊಂದರ ನಂತರ ಇವೆಲ್ಲ ಬಂದಾಗುತ್ತೆ. ಇದು ಎನ್ ಪಿ ಸಿ ಐ ಮತ್ತು ಆಧಾರ್ I D website ಅಂದರೆ ಇವೆರಡು ಕಾಂಬಿನೇಷನಲ್ಲಿ ಮತ್ತು ಆರ್ ಬಿ ಐ ಈ ಮೂರು ಕಾಂಬಿನೇಷನಲ್ಲಿಂದ ಮಾಡಿರ್ತಕ್ಕಂಥ ಇದು ನಿರ್ಧಾರ ಅಂತ ಹೇಳ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ನೀವೇನಾದರೂ ಎ ಎ ಪಿ ಎಸ್ನ ಮಾಡ್ತಾಯಿದ್ರೆ ಈಗಲೇ ಕೂಡ ನಿಮ್ಮ ಡಿವೈಸ್ಗಳನ್ನ ಚೇಂಜ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈಗ ಸಪೋಸ್ ಈಗ ನಾನು ಎ ಎ ಪಿ ಎಸ್ ಮಾಡೋಕ್ಕೆ ಹೋದಾಗ ಇಲ್ಲಿ ತೋರಿಸುತ್ತೆ ನೋಡಿ, ಒಂದು ನಂದು ಪೇನಿಯರ್ ಇದೆ. ನಾನು ಪೇನಿಯರಲ್ಲಿ ಲಾಗಿನ್ ಮಾಡಿ ಇಲ್ಲಿ ಕಾಣ್ತಾ ಇದೆ ಎ ಎ ಪಿ ಎಸ್ ಅಂತ, ಇದನ್ನ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಇಂಟ್ರೊಡ್ಯೂಸಿಂಗ್ ಟೂ ಫ್ಯಾಕ್ಟರ್ ವೆರಿಫಿಕೇಷನ್ ಅಂತ ಬರುತ್ತೆ. ವೆರಿಫೈ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ನಂಬರ್ ಕೇಳುತ್ತೆ. ಇಲ್ಲಿ ಆಧಾರ್ ನಂಬರ್ನ ಹಾಕಬೇಕು. ಕಂಟಿನ್ಯೂ ಅಂತ ಕೊಟ್ಟರೆ ನೋಡಿ ಇಲ್ಲಿ ಯಾವ ಡಿವೈಸ್ ಚೂಸ್ ಮಾಡ್ಕೋತೀರಿ ಅಂತ ಕೇಳುತ್ತೆ. ಇಲ್ಲಿ ನೋಡಿ ಎಷ್ಟು ಬಯೋಮೆಟ್ರಿಕ್ ಡಿವೈಸ್ ಇದೆ ಎಲ್ಲನೂ ಶೋ ಆಗುತ್ತೆ. ಇಲ್ಲಿ ನೋಡಿ M F S one three double zero ಇದು ಎಲ್ ಒನ್ ಕ್ಯಾಟಗರಿ ಬರುತ್ತೆ. ಅದರಲ್ಲಿ M S O one three double zero E three L one ನಾನು ಮೊದಲೇ ತೋರಿಸಿದ್ನಲ್ಲ ನಿಮಗೆ, ಇದು ಇ ತ್ರೀ, ಇದು ಎಲ್ ಒನ್ ಕ್ಯಾಟಗರಿ ಬರುತ್ತೆ. ಅದನ್ನು ನೀಟಾಗಿ ಐಡೆಂಟಿಫೈ ಮಾಡ್ಕೊಳ್ಳಿ. ಮತ್ತು ಸ್ಟಾರ್ಟ್ ಡಿವೈಸಲ್ಲೂ ಕೂಡ ಎರಡು ಥರ ಇದೆ ನೋಡಿ ಇಲ್ಲಿ. ಇದು old device F M two two zero, ಈಗ F M two two zero U ಅಂತ ಬರುತ್ತೆ, ಅದು ಎಲ್ ಒನ್ ಕ್ಯಾಟಗರಿಗೆ ಬರುತ್ತೆ. ಮತ್ತು ಮಂತ್ರದಲ್ಲೂ ಕೂಡ ನೋಡಿ ಇಲ್ಲಿ ಎಮ್ ಎಫ್ ಎಸ್ ಹಂಡ್ರೆಡ್, ನಾನು ಮೊದಲೇ ಹೇಳ್ದಂಗೆ M F S hundred L one category ಬರುತ್ತೆ. M F S one one zero L one category ಬರುತ್ತೆ. ಆಮೇಲೆ ಪ್ರೆಸಿಷನಲ್ಲೂ ಕೂಡ ಅಷ್ಟೇ, ಅದು ಫುಲ್ಲು ಡೆಡ್ ಇದೆ ಬಿಡಿ ಪ್ರೆಸಿಷನು, ಎಲ್ ಎಲ್ ಜೀರೋ ಕ್ಯಾಟಗರಿಗೆ ಬರುತ್ತೆ. ಅದರಲ್ಲಿ ಇನ್ನೂ ಹೊಸ ಅಪ್ಗ್ರೇಡ್ ಮಾಡಲು ಬಿಟ್ಟಿಲ್ಲ. ಮತ್ತು ಇನ್ನೊಂದಿದೆ, ನೀವೇನಾದರೂ ರೇಷನ್ ಕಾರ್ಡ್ಗೆ ತಂದು ಕೊಡ್ತೀರಲ್ಲ ಸೆಕ್ಯೂಜನ್ ಬಯೋಮೆಟ್ರಿಕ್ ಡಿವೈಸ್ ಕೂಡ, ಅದು ಎಲ್ ಜೀರೋಗೆ ಬರುತ್ತೆ ಸ್ನೇಹಿತರೆ. ನಿಮ್ಮ ಹತ್ರ ನೀವು ಇಷ್ಟು ಕ್ಯಾಟಗರಿಲಿ ಅಕಸ್ಮಾತು ನೀವು ಈ ಮಾಡಲು ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ. ಯಾಕಂದರೆ ಮುಂದೆ ಇದು ಔಟ್ ಆಫ್ ಸ್ಟಾಕ್ ಆಗೋ ಸಾಧ್ಯತೆ ಇದೆ. ಯಾಕಂದರೆ ಇಡೀ ದೇಶಕ್ಕೆ ಇದು ಅನ್ವಯಿಸೋದ್ರಿಂದ ಬಯೋಮೆಟ್ರಿಕ್ ಡಿವೈಸ್ಗಳು ಶಾರ್ಟೇಜ್ ಬರೋ ಸಾಧ್ಯತೆಗಳಿದೆ. ಇದಾಗಿತ್ತು ಸ್ನೇಹಿತರ ಮಾಹಿತಿ. ದಯವಿಟ್ಟು ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.